ಒಬ್ಬ ಕ್ರಾಂತಿ ಎಂಬ ಕಿಡಿ ಹುಟ್ಟುತ್ತ, ಅದೇ ಭಗತ್ ಸಿಂಗ್. ಸರಿಸುಮಾರು ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ವರ್ಷ ಅವ್ರು ಬಾಳ್ಯಾರ ಅಂದ್ರೂ ಆ ವೀರತ್ವ, ಆಮೇಲೆ ಆ ಚಳವಳಿ, ಆ ಗತ್ತು, ಆತ ಪ್ರೇರಣೆ ಅವ್ರ ಕಾಕಿಯಿಂದ ಬಂದಿದ್ದು, ಆಮೇಲೆ ಮಹನೀಯರ ಹೋರಾಟಗಾರರಿಂದ ಬಂದಿದ್ದು. ಈಗ ತಾನು ಹೇಳಿದ್ರು ಪರಮೇಶ್, ಹನ್ನೆರಡನೇ ವಯಸ್ಸಿನಾಗ ಜನರಲ್ ಬಾಗ್ನ ಒಂದು ಭಾಗವಾಗಿ ಇಟ್ಕೊಂಡು ಆತನ ಎದೆಯಲ್ಲಿ ಕ್ರಾಂತಿ ಎಂಬ ಹುಚ್ಚು, ಆಮೇಲೆ ಕಿಚ್ಚು ಹೇಗಿತ್ತಂದ್ರೆ, ತನ್ನ ದೇಶ ಗುಲಾಮಗಿರಿಲ್ದ ಮುಕ್ತರು ಮಾಡ್ಬೇಕಂದ್ರೆ ಶಾಂತಿ ಇಲ್ದ ಹೋರಾಟ ಮಾಡ್ತಿದ್ರು ಗಾಂಧಿಯವರು. ಅಹಿಂಸಾವಾದಿ ಅಲ್ಲ ಅವರು. ಆದ್ರೆ ಶಾಂತಿ ಇಲ್ದ ನಮ್ಮ ದೇಶ ನಮ್ಗೆ ಸ್ವಾತಂತ್ರ್ಯ ಸಿಗಲ್ಲ ಅಂತೇಳಿ ಕ್ರಾಂತಿ ಇಲ್ದ ಹೋರಾಟ ಮಾಡ್ತಾರ. ಕ್ರಾಂತಿ ಅಂದ್ರೆ ಬಂದೂಕು, ಗುಂಡು, ಮದ್ದು, ಬಾಂಬ್ ಬಿಟ್ಟು ಬೇರೆ ಕ್ರಾಂತಿನೂ ಮಾಡ್ಯಾರ ಭಗತ್ ಸಿಂಗ್. ಅದನ್ನು ತಿಳ್ಕೋಬೇಕು. ಏನು ಹೋರಾಟಗಾರರ ಬಗ್ಗೆ ಲೇಖನಿಗಳು ಬರೆದು ಅದ ಹೇಳ್ತಾರಲ್ಲ, ಅರ್ಥವಾದ ಖಡ್ಗದಿಂದ ಅರ್ಥವಾದ ಯಾವ್ದಂದ್ರೆ ಪೆನ್. ಆ ಪೆನ್ ಮುಖಾಂತರ ತಾನು ಬರೆದಂತ ಲೇಖನಿಗಳು ಈ ಒಂದು ಹೋರಾಟಕ್ಕೆ ಒಂದು ಸ್ಫೂರ್ತಿ ಆಗತ್ತ, ಹೋರಾಟಗಾರ ಮನುಷ್ಯ ಒಂದು ಕೆಚ್ಚದೆ ಒಂದು ಹುಚ್ಚಿಡಿಸ್ತತೆ ಅಂತ ಲೇಖನಗಳು ಕೂಡ ಬರ್ತಿದ್ರು. ಆ ನಂತರ ಪತ್ರಿಕೆದಲ್ಲೂ ಕೆಲಸ ಮಾಡ್ತಿದ್ರು ಅವರು. ಪತ್ರಿಕೆದಲ್ಲಿ ಕೆಲಸಗಳು ಮಾಡ್ತಿದ್ರು. ಹಿಂದಿ ಹಾಗೂ ಉರ್ದು ಇವೆರಡಲ್ಲಿ ಕೆಲಸ ಮಾಡ್ತಿದ್ರು. ಕ್ರಾಂತಿ ಇಲ್ದವ್ರು ಹೋರಾಟ ಮಾಡಿದ್ರು. ಅಸೆಂಬ್ಲಿಗೆ ಏನು ಬಾಂಬ್ ಹಾಕಿದ್ರು, ಬಾಂಬ್ ಹಾಕಿ ಆ ಬಾಂಬಿನಿಂದ ಯಾರಿಗೂ ಜೀವಹಾನಿ ಆಗಿಲ್ಲ. ಅವ್ರ ಉದ್ದೇಶ ಏನಿತ್ತಂದ್ರೆ, ಕಿವುಡ ಸರ್ಕಾರ ಅಂಧ ಸರ್ಕಾರಕ್ಕೆ, ಕಿವುಡ ಸರ್ಕಾರಕ್ಕೆ ಕಿವಿ ಕೇಳ್ಬೇಕು, ಅಂಧ ಸರ್ಕಾರಕ್ಕೆ ಕಣ್ಣು ಕಾಣ್ಬೇಕು ಎಂಬುದು ಒಂದು ಅವ್ರ ಉದ್ದೇಶ ಇತ್ತು ಹೊರತು ಅವಲಿಂದ ಅಲ್ಲಿಂದ ಬೇಕಾದ್ರೆ ಅವ್ರು ಅಸೆಂಬ್ಲಿಗೆ ಬಾಂಬ್ ಹಾಕಿದ್ರೆ ಅವರು ತಪ್ಸ್ಕೊಂಡು ಓಡಿ ಹೋಗ್ಬೇಕಾಗಿತ್ತು. ಆದ್ರೆ ಅದನ್ನ ಮಾಡಿಲ್ಲ. ಯಾಕಂದ್ರೆ ನಾವು ಹೋರಾಟ ಬರೀ ಮರಿಗೆ ಮಾಡಿದ್ರೆ ಅಷ್ಟಲ್ಲ, ಮತ್ತೆ ಬೇರೆ ರೀತಿನೂ ನಮ್ಮ ಹೋರಾಟ ನಾವು ಆಯ್ಕೆ ಮಾಡ್ಕೊಂಡು ಹೋರಾಟ ಮಾಡ್ಲೇಬೇಕಂತೇಳಿ ಅವರು ಅಸೆಂಬ್ಲಿಗೆ ಬಾಂಬ್ ಹಾಕ್ತಾರೆ. ಅಸೆಂಬ್ಲಿಗೆ ಬಾಂಬ್ ಹಾಕಿ ನಂತರ ಅವ್ರಿಗೆ ಶಿಕ್ಷೆ ಆಗುತ್ತ, ಕೋರ್ಟಿನ್ಯಾಗ ಶಿಕ್ಷೆ ಆಗುತ್ತ. ಶಿಕ್ಷೆ ಆದಾಗ ನೋಡ್ರಿ, ಅದಕ್ಕೆ ಹೇಳೋದು, ಆ ಶಿಕ್ಷೆ ಆದ್ಮೇಲೆನೂ ಕೂಡ ಅವ್ರು ಜೈಲಿನಾಗ ಹೋಗಿ ಉಪವಾಸ ಸತ್ಯಾಗ್ರಹ ಮಾಡ್ತಾರ. ಯಾತಕ್ಕಾಗಿ? ಅಲ್ಲಿ ಬಡವರು ಶ್ರೀಮಂತ.